ಸ್ಪೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯ ಟೆರಿಷನ್ ಕಾಲೇಜ್ ಮುಂದೆ ಇರುವ ರಸ್ತೆಯ ಅಕ್ಕಪಕ್ಕದ ತರಕಾರಿ ಮಾರುವ ವ್ಯಾಪಾರಸ್ಥರು ರಸ್ತೆಯನ್ನ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡ ಕಾರಣ ಪ್ರತಿನಿತ್ಯ ಪಾದಚಾರಿಗಳಿಗೆ ಹಾಗೂ ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನಹರಿಸುತ್ತಿಲ್ಲ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನೀವು ರೈತರ ವ್ಯಾಪಾರಸ್ಥರ?
ವ್ಯಾಪಾರ.
ವ್ಯಾಪಾರ ರೈತರಿಂದ ತಗೊಬಂದು ವ್ಯಾಪಾರ ಮಾಡ್ತಿದ್ದೀರಿ. ನಾವು ನಿಮ್ಗೆ ಅಡ್ಡಿ ಪಡಿಸಲ್ಲ. ಅರ್ಧ ಮಾತ್ರ ಉಪಯೋಗಿಸ್ಕೊಳ್ಳಿ, ಅರ್ಧ ಸಾರ್ವಜನಿಕರು ಓಡಾಡಕ್ ಬಿಡಿ, ಸರಿನಾ? ಏನಪ್ಪಾ, ಯಾಕಂದ್ರೆ ನೋಡೀಗ ಇವ್ರು ಇಲ್ಲಿ ಓಡಾಡೋರು ಇಲ್ಲಿ ಓಡಾಡ್ತಾರ, ಯಾವ ಸ್ಕೂಟ್ರೋ ಪಾಟ್ರೋ ಯಾರು ಒತ್ತಿರಿಸಿ ಹೆಚ್ಚು ಕಮ್ಮಿ ಆದ್ರ ಇಲ್ಲಿ ವ್ಯಾಪಾರನೇ ನಿಂತೋಯ್ತದ.
ನಿಜ ಅಣ್ಣ. ನಾಳೆ ನಾಳೆಯಿಂದ ಸ್ವಲ್ಪ ಹಿಂದಕ್ಕೆ ಹಾಕಿ ಅಣ್ಣ.
ಏನ್ ಮಾಡಿದೆ? ದಯಮಾಡಿ ತೊಂದರೆ ಆಗ್ದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೀವಿ. ನೋಡಿ, ಆ ಬಾಕ್ಸ್ ಡಬ್ಬಗಳು ಮಡಗಿದಲ್ಲ, ಅಲ್ಗಂಟೆ ಎತ್ತಬೇಕು.
ಸರ್, ನಿನ್ನೆ ಮಾತಾಡಿದಾಗ ಪೊಲೀಸರು ಬಂದು ಹೇಳಿದ್ರು, ಪೊಲೀಸರು ಬಂದು ಮಾತಾಡಿದ್ರು. ನೆನ್ನೆ ಪೊಲೀಸರು ಬಂದು ಹೇಳಿದ್ರು, ಇಷ್ಟು ಬುಡಿ ಅಂತಂತ ಹೇಳ್ದಕ್ಕೆ ಇಷ್ಟು ಬಿಟ್ಟಿರೋದು.
ಹಾ, ನಿನ್ನ ನಿನ್ನ ಹೆಸರೇನು?
ಪವನ್ ಅಂತ.
ಪವನ್. ಆಟೋನ ಮುಂದೆ ನಿಲ್ಸ್ಕಿತ್ ಹೋದ್ರೆ ಯಾರಾದ್ರು ಯಾರ ತಲೆ ಮೇಲೆ ಬರೋದು? ನೀವು ಹಾಕೊಂಡಿರೋದ್ರಿಂದ ಅವ್ರಿಗೆ ಆಗದೆ ಅಂತಾರೆ. ಆಮೇಲೆ ಜನ ಎಲ್ಲ ರೊಚ್ಚಿಗೆಳ್ತಾರೇನವ ಗರುಡದವ್ರು ಹೇಳುತ್ತು ನಿಮ್ಗೆ.
ನೀವು ನೀವು ಬಂದು ಹೇಳಿದಿರಲ್ವಾ, ಇಲ್ಲಿ ಇಲ್ಲಿಗೆ ಆಗತ್ತೀವಿ ಓಕೆನಾ?
ಅಲ್ಲಿಗೆ ಹಾಕೊಳ್ಳಿ. ಇಲ್ಲಿಗ ಯಾಕೆ ಗೊತ್ತಾ, ನಾಳೆ ಸಮಸ್ಯೆ ಆಗ್ಬಾರ್ದು.
ಆಯ್ತು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಟೆರಿಷನ್ ಕಾಲೇಜ್ ಸರ್ಕಲ್. ನಮ್ಮ ರೈತರ ಬಳಿ ವ್ಯಾಪಾರಸ್ಥರು ವ್ಯಾಪಾರ ಖರೀದಿ ಮಾಡಿ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ನಾವು ವ್ಯಾಪಾರ ಮಾಡಬೇಡಿ ಅಂತ ಹೇಳಲ್ಲ. ನೋಡಿ, ಸಂಪೂರ್ಣವಾಗಿ ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಫುಟ್ಪಾತ್ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡಿದ್ದಾರೆ. ಸಾರ್ವಜನಿಕರು ರೋಡಲ್ಲಿ ಓಡಾಡ್ತಾರೆ. ಅಕಸ್ಮಾತ್ ಸ್ಕೂಟ್ರೋ ಲಾರಿನೋ ಬಸ್ ಏನಾದ್ರು ಅಪಘಾತಗಳಾದ್ರೆ ನಾಳೆ ದಿವಸ ಯಾರಿಗೆ ಕೆಟ್ಟ ಹೆಸರು? ಇವ್ರಿಗೂ ಕೆಟ್ಟ ಹೆಸರು, ಅವ್ರ ಮನೆ ಅವ್ರ ಮನೆ ದೀಪ ತುಂಬೋಯ್ತದೆ. ದಯಮಾಡಿ ನಾಳೆಯಿಂದ ಹೇಳಿದೀವಿ ಅವ್ರಿಗೆ, ಅರ್ಧ ಮಾತ್ರ ಉಪಯೋಗಿಸ್ಕೊಳ್ಳಿ, ಇನ್ನು ಅರ್ಧ ಬಿಡಿ. ಯಾಕಂದ್ರೆ ರೋಡಲ್ಲಿ ಓಡಾಡಾಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ ತಲೆ ಮೇಲೂ ಬರುತ್ತೆ, ಅವ್ರ ಕುಟುಂಬಕ್ಕೂ ಬಹಳ ತೊಂದರೆ ಆಗುತ್ತೆ. ಸರ್ಕಾರ ಮಧ್ಯಪ್ರವೇಶ ಮಾಡಲ್ಲ, ಅಧಿಕಾರಿಗಳು ಕಣ್ಣೊರ್ಸ ಆಟ ಆಡ್ತಾರೆ. ನೋಡಿ, ಈ ರೀತಿ ಮಹಿಳೆಯರು ಓಡಾಡೋ ಸಂದರ್ಭದಲ್ಲಿ ಏನಾದ್ರು ಆದ್ರೆ ತೊಂದರೆ ಆಗುತ್ತೆ ಅಂತ ನಾವು ಕಣ್ಣಾರ ಕಂಡು ನಿಮ್ಗೆ ಅರಿವು ಮೂಡಿಸಿದ್ದೇವೆ. ಇದಕ್ಕೆ ನೀವು ಬೆಲೆ ಕೊಟ್ರೆ ಉತ್ತಮ, ಇಲ್ಲಾಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೆರವು ಕೊಲಿಸ್ಬೇಕಾಗತ್ತೆ. ಆ ತೆರವು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ದೇನೆ ಅರ್ಧ ಅರ್ಧ ಮಾಡಪ್ಪ, ಇನ್ನು ಅರ್ಧ ತೊಂದರೆ ಕೊಡ್ಬೇಡ ಸಾರ್ವಜನಿಕರಿಗೆ ಅಂತ ಹೇಳಕ್ಕಾಗಲ್ಲ. ಇಲ್ಲೆಲ್ಲ ಓಡಾಡ್ತಿರಲ್ಲ ಅಧಿಕಾರಿಗಳು. ಇದನ್ನ ನಾವು ಅಧಿಕಾರಿಗಳ ವಿರುದ್ಧನೂ ನಾವು ಉಗ್ರವಾಗಿ ಖಂಡಿಸ್ತೇವೆ, ವ್ಯಾಪಾರಸ್ಥರನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.